ನೀವು ಕೇಳಿದ್ರಲ್ರಿ ಫ್ರೆಂಡ್ಸ್, ಒಂದೇ ವಿಡಿಯೋ ಮಾಡಿಬಿಟ್ಟ ಸುಮ್ಮ ಆಗಿಬಿಟ್ರೆಲ್ಲ ಹೆಲ್ಪ್ ಮಾಡ್ತೀನಿ ಅಂತಂದ್ರೆ, ಮನೇಲಿ ಕೂತ್ಕೊಂಡು ಏನೇನೆಲ್ಲ ಕೆಲಸಗಳ ಮಾಡ್ಬೋದು ನಾವು ಅಂತೇಳಿ ತಿಳಿಸ್ಕೊಡ್ತೀನಿ ಅಂತೇಳಿ ಒಂದೇ ವಿಡಿಯೋ ಮಾಡಿಬಿಟ್ಟು ಬ್ಯೂಟಿ ಅಕಾಡೆಮಿ ಬಗ್ಗೆ ಹೇಳ್ಬಿಟ್ಟು ಸುಮ್ಮ ಆಗ್ಬಿಟ್ರೆ ಮತ್ತೇನು ಇದ್ರ ಬಗ್ಗೆ ನೀವು ಸುದ್ದಿನ ತೆಗ್ದಿಲ್ಲ, ವಿಡಿಯೋನ ಮಾಡಿಲ್ಲ ಅಂದರೆ ಸುಮಾರು ಅದ್ರ ಬಗ್ಗೆನೇ ಕಾಲ್ಸ್ ಮಾಡಾಕತ್ತೀರಿ. ನಾವು ಈ ಥರ ಮಾಡ್ಬೇಕು ಅನ್ಕೊಳಕತ್ತೀವಿ, ಹೆಂಗೆ ಅಂತ ಸೊಲ್ಯೂಷನ್ ಕೊಡ್ರಿ, ಮಾಡೋದ ಮಾಡೋದ ಮಾಡಿದ್ರೆ ಲಾಭ ಬರುತ್ತಾ ಏನು ಎಂಥದ್ದೆಲ್ಲ ಕಾಲೆಲ್ಲ ಮಾಡಾತಿದ್ರಲ್ಲ. ಯಾರ್ದೆಲ್ಲ ಕಾಲ್ ರಿಸೀವ್ ಮಾಡಿಲ್ಲ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನಿಮಗೂ ಗೊತ್ತೈತಿ, ಒಬ್ಬರ ಜೊತೆ ನಾವೆಲ್ಲ ಫುಲ್ ಮಾತಾಡಬೇಕು, ಡೀಟೇಲಾಗಿ ಮಾತಾಡಬೇಕು ಅಂತಂದರೆ ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಆದರೂ ಟೈಮ್ ಕೊಡಬೇಕಾಗತ್ತೆ. ಅರ್ಧ ಗಂಟೆ ಟೈಮ್ ಕೊಟ್ಟೆ ಅಂತಂದರೆ ನನ್ನ ಕೆಲಸ ಎಲ್ಲ ನಿಂತೋಗ್ಬಿಡ್ತಾವೆ, ಅದು ನಿಮಗೂ ಗೊತ್ತೈತೆ. ಎಷ್ಟಾಗುತ್ತೋ ಅಷ್ಟು ನಾನು ಕಾಲ್ ರಿಸೀವ್ ಮಾಡಿ ಮಾತಾಡೀವಿ, ಸೊಲ್ಯೂಷನ್ ಕೂಡ ಕೊಡ್ತೀನಿ. ಕಾಲ್ ರಿಸೀವ್ ಮಾಡಿಲ್ಲಲ್ಲ ಯಾರಿಗೆ ದಯವಿಟ್ಟು ಕ್ಷಮೆ ಇರಲಿ, ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡೋಕತ್ತಿದ್ದೆ. ದಯವಿಟ್ಟು ನೀವು ವಿಡಿಯೋನ ಎಂಡ್ವರೆಗೆ ನೋಡಿದ್ರೆ ಅಂದರೆ ನಿಮಗೂ ಕೂಡ ಅರ್ಥ ಆಗತ್ತೆ. ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡದೆ ಮಾಡುವಂಥ ಕೆಲಸ ಅಂದರೆ ಅಂದರೆ ಯೂಟ್ಯೂಬಲ್ಲಿ, ಸರಿನಾ? ಯೂಟ್ಯೂಬಲ್ಲಿ ಕೂಡ ಇನ್ವೆಸ್ಟ್ ಮಾಡದೆ ದುಡ್ಡು ಮಾಡೋಕ್ಕಾಗಲ್ಲ, ಯಾಕಂದರೆ ಡಾಟಾಕ್ಕಂತ ಇನ್ವೆಸ್ಟ್ ಮಾಡಬೇಕು. ಹಂಗೆ ಹಿಂಗೆ ನೋಡ್ತಾ ಹೋದರೆ ನೂರ ಎಂಟು ಖರ್ಚು ಇರ್ತಾವೆ. ಅದಕ್ಕೆ ಕೂಡ ಏನೋ ಕಂಟೆಂಟ್ ಇರಬೇಕು, ಒಳ್ಳೆ ಇದು ಇರಬೇಕು, ಒಳ್ಳೆ ಫೇಸ್ ವ್ಯಾಲ್ಯೂ ಇರಬೇಕು, ಪಬ್ಲಿಸಿಟಿ ಇರಬೇಕು ಅವರು ಕೂಡ. ಅದರಲ್ಲಿ ಯೂಟ್ಯೂಬಲ್ಲಿ ಎಷ್ಟು ಪೇಮೆಂಟ್ ಬರುತ್ತೆ ನಿಮಗೆ? ಸುಮಾರು ಕಷ್ಟ ಐತೆ ಫ್ರೆಂಡ್ಸ್, ಯೂಟ್ಯೂಬ್ ಅನ್ನೋದು ಅಷ್ಟು ಸುಲಭ ಇಲ್ಲ. ಯೂಟ್ಯೂಬ್ ಮಾಡ್ತೀನಿ ಅಂದರೆ ನಿಮ್ಮ ಶ ಒಂದು ಸರಿ, ನಾನು ನಿಮ್ಮ ಸ್ಟೈಲ್ಗೋಸ್ಕರ ಮಾಡಿ ದುಡ್ಡು ಮಾಡ್ತೀನಿ ಅನ್ನೋಕ್ಕೋಸ್ಕರ ಏನು ಮಾಡೋಕೆ ಹೋಗ್ಬೇಡ್ರಿ. ಯೂಟ್ಯೂಬಿಂದ ಸುಮಾರಷ್ಟು ಲಾಭಗಳದಾವೆ, ಇಲ್ಲ ಅಂತಲ್ಲ. ಯೂಟ್ಯೂಬಿಂದ ಪೇಮೆಂಟ್ ಬರೋದು ಭಾಳ ಅಂದರೆ ಭಾಳ ಕಮ್ಮಿ ಇರ್ತೈತಿ. ಯೂಟ್ಯೂಬಿಂದ ನೀವು ದುಡಿತೀರಿ ಅಂತಂದರೆ ದುಡಿಬೋದು. ಈಗ ಹೆಂಗೆ ನಾವು ಆನ್ಲೈನಲ್ಲಿ ವ್ಯಾಪಾರ ಮಾಡಕತ್ತೀವಿ ಅದೇ ರೀತಿನ ನೀವು ಮಾಡ್ಬೋದು, ಆಯಿತಾ? ಅಂದರೆ ಪಬ್ಲಿಸಿಟಿ ಅಂದರೆ ಯೂಟ್ಯೂಬಿಂದ ಪೇಮೆಂಟ್ ಬರಲಿಲ್ಲ ಅಂದರೂ ನಮ್ಮ ಕಡೆ ಬೇರೆ ಬೇರೆ ದಾರಿಗಳನ್ನು ನೋಡಿಕೊಂಡು ನಾವು ಒಂದು ಸ್ವಲ್ಪ ನಾಲ್ಕು ಕಾಸನ್ನ ಸಂಪಾದನೆ ಮಾಡ್ಬೋದು. ನಾವು ಬಟ್ಟೆ ವ್ಯಾಪಾರ ಮಾಡೋಕ್ಕೆ ಇಷ್ಟ ಇಲ್ಲ ಮೇಡಮ್, ನಮಗೆ ಅಷ್ಟು ನಮ್ಗೆ ಆನ್ಲೈನಲ್ಲಿ ನಮ್ಗೆ ಗೊತ್ತಿಲ್ಲ, ಆನ್ಲೈನಲ್ಲಿ ವ್ಯಾಪಾರ ಮಾಡೋಕೆ ಆಗಂಗಿಲ್ಲ ನಮ್ಗೆ. ಆಫ್ಲೈನಲ್ಲಿ ಅಂದರೆ ತೊಗೊಳಂಗಿಲ್ಲ, ಎಲ್ಲರೂ ಮಾರಕತ್ತು ಬಿಟ್ಟಾರೆ ಇವಾಗ. ನಮ್ದು ಯಾರು ತೊಗೊತಾರೆ ಬಿಡಿರಿ ಮೇಡಮ್, ಬೇರೆ ಏನಾರು ಇದ್ದರೆ ಸೊಲ್ಯೂಷನ್ <laughs> ಕೊಡಿರಿ ಅನ್ನೋರು ಸುಮಾರು ಜನ ಇದ್ದೀರಿ. ಈಗ ನಿಮಗೂ ಗೊತ್ತೈತಿ, ಕಾ ಪ್ರಮೋಷನ್ ಮಾಡಬೇಕು ಅಂತಂದರೆ ಫೇಸ್ ವ್ಯಾಲ್ಯೂ ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲಿ ನೀವು ಒಂದು ಸ್ವಲ್ಪ ಫೇಮಸ್, ಒಂದು ಟೂ ತೌಸಂಡ್ ಫಾಲೋವರ್ಸ್ ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲಿ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಒಳ್ಳೆ ಯೂಸ್ ಬರಾಕತ್ತಿದ್ರಂದ್ರೆ ಇನ್ವೆಸ್ಟ್ ಮಾಡದೆ ಮಾಡುವಂಥದ್ದು, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು ಪ್ರಮೋಷನ್. ಯಾಕಂದರೆ ಅವರು ಕೂಡ ಪ್ರಮೋಟ್ ಮಾಡಿದ್ರೆ ಅವರು ಕೂಡ ಒಳ್ಳೆ ಪಬ್ಲಿಸಿಟಿ ಸಿಗುತ್ತೆ, ನಿಮ್ಗೆ ಅದರಿಂದ ಸ್ವಲ್ಪ ಇನ್ಕಮ್ ಕೂಡ ಸಿಗುತ್ತೆ. ನನಗೆ ಕೂಡ ಸುಮಾರು ಯಾರು ಕೊಡ್ತಾರೆ ಅಷ್ಟು ಪ್ರಮೋಷನ್ ದುಡ್ಡು, ಇಷ್ಟು ಫಾಲೋವರ್ಸ್ ಅದಾರ, ಮತ್ತು ನೀವು ಯಾಕೆ ಮಾಡೋಕತ್ತಿಲ್ಲ ಅಂತ ಅನ್ಕೋಬೋದು. ನನಗೆ ಕೂಡ ಪ್ರಮೋಷನ್ ಬಂದಿಲ್ಲ ಅಂತಲ್ಲ, ಖಂಡಿತವಾಗ್ಲೂ ಬಂದವು, ಸುಮಾರು ಬಂದವು ನನಗೆ. ಯಾಕಂದರೆ ಮನೇಲಿ ಕುಂತ್ಕೊಂಡು ಮಾಡುವಂಥದ್ದಾಗಿದ್ದರೆ ನನಗೆ ಟೈಮ್ ಇನ್ವೆ ಟೈಮ್ ಸಾಕಾಗಲ್ಲ. ಯಾಕಂದರೆ ನನಗೆ ಔಟ್ಸೈಡ್ ಹೋಗಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಯಾಕಂತಂದರೆ ಒಂದು ಸಾವಿರ ಎರಡು ಸಾವಿರ ಫಾಲೋವರ್ಸಿಗೆ ಏನಿಲ್ಲ ಅಂದರೂ ಒಂದು ಸಾವಿರದ ಸಾವಿರದ ಐನೂರು ಐನೂರು ರೂಪಾಯಿ ಹಿಂಗೆ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ, ಆಯಿತಾ? ಫಾಲೋವರ್ಸ್ ಮೇಲೆ ಇದು ಇರುತ್ತೆ, ಪ್ರಮೋಷನ್ ಅಮೌಂಟ್ ಇರುತ್ತೆ ಎಷ್ಟು ಅಂತೇಳಿ.
ನಾನೊಂದು ಐದುನೂರು ರೂಪಾಯಿ ಸಲಾಗ, ಸಾವಿರ ರೂಪಾಯಿ ಸಲಾಗ, ಅಂದರೆ ಸಾವಿರ ರೂಪಾಯಿ ಐನೂರು ರೂಪಾಯಿ ಸಣ್ಣದು ಅಂತ ಹೇಳಾಕತ್ತಿಲ್ಲ, ದೊಡ್ಡ ಅಮೌಂಟೇ ಅದು. ಬಟ್ ಅಲ್ಲಿ ನಾನು ನೋಡೋಕೆ ಹೋದರೆ ಇಲ್ಲಿ ನಮ್ಮ ಕಸ್ಟಮರ್ ಸುಮಾರು ಆರ್ಡ್ರ್ ಮಾಡ್ಕೊಂಡಿರ್ತಾರೆ, ಮೆಸೇಜ್ ಮಾಡ್ತಿರ್ತಾರೆ. ಅವರಿಗೇನು ನನ್ನ ಕೆಲಸಗಳನ್ನು ಬಿಟ್ಟು ಐನೂರು ರೂಪಾಯಿ ನಾನು ಹೋದರೆ ಒನ್ ಟು ಡಬಲ್ ಇಲ್ಲಿ ಲಾಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಮಾಡಾಕತ್ತಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಬೇಕಾದರೆ ಫಾಲೋ ಮಾಡಿ. ನನಗೆ ಬಂದಂಥ ಪ್ರಮೋಷನ್ ಬೇಕಾದ್ರೆ ನಾನು ನಿಮ್ಗೆ ಕೊಡ್ತೀನಿ. ಔಟ್ ಸೈಡ್ ಹೋಗಿ ಮಾಡು ಅಂಥದ್ದು ಏನಾರು ಪ್ರಮೋಷನ್ ನಿಮ್ಗೆ ಏನಾರು ಟೂ ತೌಸಂಡ್ ಅಬೋ ನಿಮಗೆ ಇನ್ಸ್ಟಾದಲ್ಲಿ ಫಾಲೋವರ್ ಇತ್ತಂತಂದರೆ ನಾನೇ ಪ್ರಮೋಷನ್ ಕೊಡ್ತೀನಿ, ಆಯಿತಾ? ಅಂದರೆ ನನ್ನ ಕಡೆಯಿಂದ ನನಗೆ ಬಂದಿರೋಂಥ ಪ್ರಮೋಷನ್ ನಾನು ನಿಮ್ಗೆ ಕೊಡ್ತೀನಿ. ಯಾಕಂದರೆ ಹೊರಗೆ ಹೋಗಿ ನನಗೆ ಮಾಡೋಕ್ಕಾಗಲ್ಲ, ಮನೇಲಿ ಕುಂತು ಮಾಡುವಂಥದ್ದು ಅದು ಒಳ್ಳೆ ರೀತಿಯಿಂದ ಪ್ರಮೋಟ್ ಮಾಡುವಂಥದ್ದು ಏನಾರು ಬಂದರೆ ನಾನು ಖಂಡಿತವಾಗ್ಲೂ ನಾನು ಮಾಡೀನಿ. ಯಾಕಂದ್ರೆ ನಿಮಗೂ ಗೊತ್ತೈತಿ, ಮೊನ್ನೆ ನಾನು ಮಾಡುವಂಥದ್ದು ನಾವು ಪ್ರಮೋಷನ್ ಮಾಡ್ತೀವಿ ಅಂದರೆ, ಪ್ರಮೋಟ್ ಮಾಡ್ತೀವಿ ಅಂತಂದರೆ ಅದ್ರ ಬಗ್ಗೆ ನಾವು ತಿಳ್ಕೊಂಡಿರಬೇಕು. ಮತ್ತು ತಿಳ್ಕೊಂಡು ಕೂಡ ಇನ್ನೊಬ್ರಿಗೆ ಒಂದು ನಾಲ್ಕು ಜನಕ್ಕೆ ನಾವು ಸಜೆಷನ್ ಕೊಡ್ತೀವಿ ಅಂದರೆ, ಅದ್ರ ಬಗ್ಗೆ ಹೇಳ್ತೀವಿ ಅಂದರೆ ನಾಲ್ಕು ಜನಕ್ಕೆ ಯೂಸ್ ಆಗಿರಬೇಕು ಅದನ್ನು ತೊಗೊಂಡ್ರು ಕೂಡ. ಈಗ ಸೆಕೆಂಡ್ ಹ್ಯಾಂಡ್ ಗಾಡಿಗಳಾಗಿರ್ಬೋದು ಅಥವಾ ಬ್ಯೂಟಿ ಫಾ ಪ್ರಾಡಕ್ಟ್ಸ್ ಆಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಸೊ ಮಾಡಿ, ಅದಕ್ಕೆ ಏನು ತೊಂದರೆ ಇಲ್ಲ. ಯಾಕಂದರೆ ಅವ್ರಿಗೂ ಕೂಡ ಅನುಕೂಲ ಆಗ್ತೈತಿ, ನಮ್ಗೆ ಕೂಡ ಅನುಕೂಲ ಆಗ್ತೈತಿ. ಅದನ್ನು ಪ್ರಮೋಟ್ ಮಾಡೋದ್ರಿಂದ ಯಾವುದೂ ತಪ್ಪೇನಿಲ್ಲ. ಈ ಬೇರೆ ಎಲ್ಲ ಬರ್ತಾವೆ ನೋಡಿ, ಸುಮಾರು ನನಗೆ ಬಂದಿರೋದು. ಈಗಂದ್ರೆ ನಾವು ಬಟ್ಟೆ ಬಿಸ್ನೆಸ್ ಮಾಡ್ತೀವಿ ಆನ್ಲೈನಲ್ಲಿ ಅಂದರೆ ಜಾಸ್ತಿ ಅಂಗಡಿದ್ದೇ ನಮ್ಗೆ ಪ್ರಮೋಷನ್ ವಿಡಿಯೋ ಬಂದಿರ್ತವೆ. ಮತ್ತು ಅದು ಅಲ್ಲದೆ ಈಗ ಗುರೂಜಿದೊಂದು ಟ್ರೆಂಡಿಂಗ್ ಆಗ್ಬಿಟ್ಟೈತಲ್ಲ, ಆ ಮಠ ಅಂತೆ, ಈ ಮಂತ್ರ ಅಂತೆ, ಹಂಗೆ ಅಂತೆ ಹಿಂಗೆ ಅಂತ ಅವು ಪ್ರಮೋಷನ್ ಬರತ್ತೋ ಅದನ್ನೆಲ್ಲ ನಾನು ತಲೆ ಕೆಡಿಸ್ಕೊಂಡಿಲ್ಲ ಫ್ರೆಂಡ್ಸ್. ಯಾಕಂದರೆ ನಾವೇ ಇನ್ನು ನಾವು ದುಡ್ಡಿಗೋಸ್ಕರ ಭಾಳ ಅಂದರೆ ಒಂದು ಸಾವಿರ ಮನೇಲಿ ಕುಂತ್ಕೊಂಡು ಮಾಡ್ಬೋದು. ಭಾಳ ಅಂದರೆ ಒಂದು ಸಾವಿರ ಎರಡು ಸಾವಿರ ಕೊಡ್ತಿರ್ಬೋದು, ಟೂ ತೌಸಂಡ್ ಕೊಡ್ತೀವಿ ಅಂತ ಹಂಗೆ ಹಿಂಗೆ ಎಲ್ಲ ಮಾತಾಡಿದರು ನನಗೆ. ಅದನ್ನೆಲ್ಲ ಯಾಕಂದರೆ ಮೂಢನಂಬಿಕೆ ಫ್ರೆಂಡ್ಸ್, ಅದಕ್ಕೆಲ್ಲ ದುಡ್ಡು ಹಾಳಾಗತ್ತೆ ಹೊರತು ಅದರಿಂದ ಸೊಲ್ಯೂಷನ್ ಸಿಗಂಗಿಲ್ಲ. ಯಾಕಂದರೆ ಸೊಲ್ಯೂಷನ್ ಹುಡ್ಕೋಬೇಕಾಗಿದ್ದು ನಾವೇ ಮನುಷ್ಯರೇನ. ನಮಗೇನು ಪ್ರಾಬ್ಲಮ್ಸ್ ಬಂದಿರುತ್ತೋ ಅದಕ್ಕೆ ಸೊಲ್ಯೂಷನ್ ನಾವೇ ಹುಡ್ಕೋಬೇಕು. ಯಾವುದೋ ಗುರುಜಿ ನಂಬ್ಕೊಂಡು ಅದನ್ನು ನಂಬ್ಕೊಂಡು ಇದನ್ನು ನಂಬ್ಕೊಂಡು ದುಡ್ಡು ಹಾಕಿ ನಾವು ಹಾಳು ಇನ್ನೂ ಹಾಳಾಗ್ತೀವಿ ಹೊರತು ಇನ್ನು ಅದರಿಂದ ನಮಗೇನು ದುಡ್ಡು ಬರಲ್ಲ. ನೀವೇ ಯೋಚನೆ ಮಾಡಿರಿ, ದುಡ್ಡು ಬರುತ್ತೆ ನಿಮಗೆ, ಅಷ್ಟು ಶ್ರೀಮಂತಿಕೆ ಬರುತ್ತೆ, ಹಂಗೆ ಹಿಂಗೆ ಅಂತ ಗುರೂಜಿ ಹೇಳ್ತಾನೆ. ಅದಕ್ಕೆ ಅವ್ನು ಪುಕ್ಸಟ್ಟೆ ಹೇಳಂಗಿಲ್ಲ, ಅದಕ್ಕೂ ದುಡ್ಡು ತೊಗೊಂಡೇ ಹೇಳ್ತಿರ್ತಾನೆ. ಯಾಕಂತಂದರೆ ಅವ ಶ್ರೀಮಂತರ ಆಗಬೇಕಾಗಿರ್ತಾನೆ, ಅದಕ್ಕೋಸ್ಕರ ದುಡ್ಡು ತೊಗೊಂಡಿರ್ತಾರೆ ಹೊರತು ನಮ್ಮ ಕಡೆಯಿಂದ ನಮಗೆ ದುಡ್ಡು ಬರುತ್ತೆ ಅಂತಂದ್ರೆ ಅವ್ನು ಯಾಕೆ ದುಡ್ಡು, ಅವನೇ ಒಂದು ದೊಡ್ಡ ಶ್ರೀಮಂತರ ಆಗ್ಬೋದಿತ್ತಲ್ಲ. ಅದನ್ನ ಯಾಕೆ ನಮಗೆಲ್ಲ ಭಕ್ತರಿಗೆಲ್ಲ ಹೇಳ್ಕೊಂಡು ಅದು ಪಬ್ಲಿಸಿಟಿ ತೊಗೊಂಡು ಪಬ್ಲಿಕ್ ಮಾಡಿಕೊಂಡು ಅದನ್ನೆಲ್ಲ ಯಾಕೆ ಮಾಡಬೇಕು ವಿಚಾರ ಮಾಡಿರಿ. ಅದಕ್ಕೋಸ್ಕರ ನಾನು ಅದ್ರ ಏನೂ ಪ್ರಮೋಷನ್ ಮಾಡೋಕೆ ಹೋಗಿಲ್ಲ. ಯಾಕಂದ್ರೆ ಮೂಢನಂಬಿಕೆನ ನಾವು ಹುಟ್ಟಾಕ್ಬಾರ್ದು, ಅದು ಮೂಢನಂಬಿಕೆನ ಕಳಿಬೇಕು ಅಂತ ಇರುವಂಥ ಪ್ರಪಂಚದಲ್ಲಿ ಅದನ್ನು ಇನ್ನೂ ಅಷ್ಟು ಜಾಸ್ತಿ ಮಾಡಬಾರ್ದು ಅನ್ನೋಗೋಸ್ಕರ ಅದನ್ನು ಪ್ರಮೋಷನ್ ಮಾಡಿಲ್ಲ. ನೀವು ಏನಾರು ಮಾಡ್ತೀನಿ ಅಂತಂದರೆ ಏನು ತೊಂದರೆ ಇಲ್ಲ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ಬಂದು ಫ ಹೇ ನಾನು ಫಾಲೋ ಮಾಡಿಬಿಟ್ಟು ಅದು ಫಾಲೋ ಮಾಡಿ ಫಾಲೋ ಮಾಡಿ ನಿಮ್ಗೆ ಇಷ್ಟ ಆಯಿತಾ. ಫಾಲೋ ಮಾಡಿದ್ರೆ ಅಂದರೆ ಮತ್ತೆ ನನ್ನ ಸ್ವಾರ್ಥಿ ಅಂತ ಅಂದ್ಕೊಂಡ್ಬಿಡ್ತೀರ ನೀವು, ಅದಕ್ಕೋಸ್ಕರ ಅಲ್ಲಿ ಬಂದು ಪ್ರಮೋಷನ್ ಇದ್ದರೆ ಕೊಡಿರಿ ಅಂತಂದರೆ ನಾನು ಯಾವ ಕಡೆಯಿಂದ ನಿಮಗೆ ಟೂ ತೌಸಂಡ್ ಎಬೋ ಫಾಲೋವರ್ಸ್ ಇದ್ದಾರೆ ಅಂತಂದರೆ ನಾನು ಕೊಡ್ತೀನಿ. ನನಗೆ ಬಂದಿರೋಂಥ ಪ್ರಮೋಷನ್ ನಾನು ನಿಮಗೆ ಕೊಡ್ತೀನಿ. ಯಾವ ಊರು, ಯಾವ ಡಿಸ್ಟಿಕ್ ಅಂತ ನೀವು ಅಲ್ಲಿ ಬಂದು ಹಾಕಿರಿ. ಮತ್ತು ವಾಟ್ಸಪ್ಪಲ್ಲಿ ಏನಾದರೂ ಬಂದು ಹಾಕಿದ್ರಿ ಅಂದ್ರೆ ಇವರು ಅಷ್ಟು ಸಾಕಷ್ಟು ಮೆಸೇಜ್ಗಳನ್ನ ಇರ್ತದೆ. ದಿನಕ್ಕೆ ಏನಾದರೂ ಒಂದು ನೂರು ಕಾಲ್ ಬಂದಿರ್ತಾವೆ, ನೂರು ಕಾಲ್ ಮೆಸೇಜ್ ಬಂದಿರ್ತಾವೆ. ಅದರಲ್ಲಿ ನೀವು ನೋಡ್ಕೊಂಡು ಕುಂದ್ರಷ್ಟು ನೀವೇ ಯೋಚನೆ ಮಾಡಿ, ಅದು ನಿಮಗೂ ಇದಾಗ್ತೈತಿ, ನಮಗೂ ವಾಪಸ್ ಅದನ್ನು ಹುಡುಕೊಂಡು ಕುಂದ್ರಾಕ ನಮ್ಗೆ ಬೇಸರ ಆಗ್ಬಿಡ್ತೈತಿ. ಹೋದರೆ ಹೋಗಿ ಬಿಡೋಣ, ಬಿಟ್ಟಾಕ್ಬಿಡು ಅಂತ ಪರಿಸ್ಥಿತಿನೂ ಇರ್ತಾವಲ್ಲ. ಅದಕ್ಕೋಸ್ಕರ ಅದು ಇನ್ಸ್ಟಾದಲ್ಲೇ ಬಂದುಬಿಟ್ಟು ಈ ಪ್ರಮೋಷನ್ ಇದ್ದರೆ ಕೊಡಿರಿ, ನಾವು ಮಾಡ್ತೀವಿ ಅಂತಂದರೆ. ಸೊ ನನಗೆ ಬಂದಿರೋಂಥ ಪ್ರಮೋಷನು ಯಾವ ಏರಿಯಾದಲ್ಲಿ, ಯಾವ ಊರು, ಡಿಸ್ಟಿಕಲ್ಲಿ ಇರ್ತೀರ ನೋಡಿ, ಅವ್ರವ್ರ ಆ ಕಡೆಯಿಂದ ಏನಾರು ನನಗೆ ಪ್ರಮೋಷನ್ ಬಂದಿದ್ದರೆ ಅದನ್ನು ನಾನು ನಿಮ್ಗೆ ಕೊಡ್ತೀನಿ, ಸರಿನಾ? ಇದಿಷ್ಟು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಮತ್ತು ಇನ್ನು ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಇನ್ನು ಅಕಾಡೆಮಿ ಬಗ್ಗೆ ಒಂದು ಮೂರು ನಾಲ್ಕು ಜನ ಕಾಲ್ ಮಾಡಿದರು, ನಾವು ಸೇರ್ಕೋಬೇಕು ಅನ್ಕೊಳತ್ತೀವಿ. ಬಟ್ ನೀವು ಬದಾಮಿಯಲ್ಲಿ ಇಲ್ಲ, ನಾವು ಸುತ್ತಮುತ್ತ ಎಲ್ಲ ಬೇರೆ ಕಡೆ ಎಲ್ಲ ಹೇಳಿದ್ರು ಅವರು ಊರು. ಅದನ್ನೆಲ್ಲ ವಿಚಾರಿಸ್ಕೊಂಡು ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಸರಿನಾ? ಸ್ವಲ್ಪ ಟೈಮ್ ಕೊಡಿ, ಅದ್ರ ಬಗ್ಗೆ ನಾನು ವಿಚಾರಿಸ್ಕೊಂಡು ಅಲ್ಲಿ ಬೆಸ್ಟ್ ಯಾವುದೈತಿ ಅಂತೇಳಿ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ ಅಂತ, ಸರಿನಾ? ಮತ್ತು ಇನ್ನೊಂದು, ಇನ್ನು ನಿನ್ನೆ ಒಬ್ಬರು ಕಾಲ್ ಮಾಡಿದ್ರು ನನಗೆ, ಪಾಪ ಭಾಳ ಅನಿಸಿತ್ತು ಅವ್ರಿಗೆ, ಅವ್ರ ಮಾತು ಕೇಳಿ. ಪಾಪ ಅವರಿಗೆ ಜೀವನ ಮಾಡ್ಕೋ ಭಾಳ ಕಷ್ಟ ಆಗುತ್ತೆ. ಬಟ್ ಅವರು ಬಟ್ಟೆ ವ್ಯಾಪಾರ ಮಾಡ್ಬೇಕು ಅನ್ನೋದು ಭಾಳ ಇಷ್ಟ. ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಬೇಕು. ಮನೇಲಿ ಹ್ಯಾಂಡಿಕ್ಯಾಪ್ ಮಗ ಇದ್ದಾನೆ ಆಯಿತಾ, ಹ್ಯಾಂಡಿಕ್ಯಾಪ್ ಮಗ ಇದ್ದಾನೆ. ಬಟ್ ಅವ್ನು ಕೆ ಮನೇಲಿ ಬಿಟ್ಟು ಬೇರೆ ಕೆಲಸ, ಕೂಲಿ ಕೆಲಸ ಮಾಡೋಕ್ಕೂ ನಮ್ಗೆ ಆಗಂಗಿಲ್ಲ. ಅವ್ನು ನೋಡ್ಕೊಳಕ್ಕೆ ಜೀವನ ಹೋಗ್ಬಿಡ್ತೈತೆ, ಮನೇಲಿ ಟೈಮ್ ಹೋಗ್ಬಿಡ್ತೈತೆ, ಹೊರಗಡೆ ಹೋಗಿ ದುಡಿಯೋಕೆ ಆಗತ್ತಿಲ್ಲ ನನಗೆ. ನನ್ನ ಹತ್ರ ದುಡ್ಡು ಎಲ್ಲಿ ಬರಬೇಕು ಇನ್ವೆಸ್ಟ್ ಮಾಡೋಕೆ? ಮನೆಗೆ ತಿಂಗಳ ತಿಂಗಳ ಪೇಮೆಂಟ್ ಬರ್ತೈತಲ್ಲ ಹ್ಯಾಂಡಿಕ್ಯಾಪಿದು, ಅದೇ ದುಡ್ಡು ತೊಗೊಂಡು ನಿಮ್ಗೆ ಹತ್ರ ನಾನು ಇನ್ವೆಸ್ಟ್ ಮಾಡತ್ತೀನಿ. ದಯವಿಟ್ಟು ಐದು ಸಾವಿರದ ನನಗೆ ಬಟ್ಟೆ ಕೊಟ್ಟರು ಹೋಲ್ಸೇಲ್ ಒಳಗೆ. ನಾನು ಹೇಳಿದೆ ಐದು ಸಾವಿರದಲ್ಲಿ ಬಟ್ಟೆ ಬರುತ್ತೆ ಅಮ್ಮ, ಎಷ್ಟು ಬಟ್ ಬರುತ್ತೆ ಅಂತ ಕೇಳಬೇಕಾದ್ರೆ ಅವ್ರು ಇಷ್ಟೆಲ್ಲ ಹೇಳಿದ್ರು. ನಾನು ಹ್ಯಾಂಡಿಕ್ಯಾಪಿಂದು ಪೇಮೆಂಟ್ ತೊಗೊಂಡು ಮಗನ ಪೇಮೆಂಟ್ ತೊಗೊಂಡು ಈ ಬಟ್ಟೆಗೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಅಂತೇಳಿ ಪಾಪ ಅನ್ನಿಸ್ತು. ಅದಕ್ಕೆ ನಾನು ಡಿಸ್ಕೌಂಟಲ್ಲಿ ಅವರಿಗೆ ಅಗದಿ ಕಮ್ಮಿ ಬೆಲೆಯೊಳಗೆ ನಾನೇ ಸ್ವತಃ ಹಾಕಿ ಕೊಟ್ಟೀನಿ ಅವರಿಗೆ. ಅವ್ರು ಏನಾದರೂ ಫೋಟೋಸು ಏನಾರು ಕಳಿಸಿದ್ರೆ, ವೀಡಿಯೋ ಕಳಿಸಿದ್ರೆ ನಿಮ್ಗೆ ಹಾಕ್ತೀನಿ ಅಂತ ಆಯಿತಾ ಮುಂದಿನ ದಿನಗಳಲ್ಲಿ. ಇಂಥವೆಲ್ಲ ಭಾಳ ಬಂದವು ನನಗೆ. ನಮಗೆ ತಾಯಿ ಇಲ್ಲರಿ, ಹಂಗೆ ಹಿಂಗೆ ಭಾಳ ನನಗೂ ಬೇಜಾರಾಗ್ತದೆ. ಅದನ್ನೆಲ್ಲ ಶೇರ್ ಮಾಡ್ಕೊಳಕ್ಕೆ ನನಗೆ ಇಷ್ಟ ಆಗಲ್ಲ. ಯಾಕಂತಂದ್ರೆ ಶೇರ್ ಮಾಡ್ಕೋಬೇಕು ಅನ್ನೋ ವಿಷಯ ಶೇರ್ ಮಾಡಿ, ಖುಷಿಯಾಗಿರೋ ವಿಷಯ ಶೇರ್ ಮಾಡ್ಕೊಂಡ್ರೆ ನಿಮ್ಗೆ ಕೂಡ ಖುಷಿ ಆಗ್ತದೆ. ಸುಮ್ಮನೆ ಬೇಡ ಅದೆಲ್ಲ ಅಂತ ಸುಮಾರಷ್ಟು ಕಾಲ್ ಫುಲ್ ಮನ್ಸಿಗೆ ಟಚ್ ಆಗಿರುವಂಥ ಸು ಸುಮಾರು ಕಾಲ್ ಬಂದು, ಏಕಂದ್ರೆ ಅಳ್ಕೊಂಡು ಮಾತಾಡೋರು. ಏಕಂದ್ರೆ ಗೊತ್ತೈತಿ ಎಲ್ಲರೂ ಹೆಣ್ಮಕ್ಳ ಜೀವನದಾಗ ಎಲ್ಲದು ಶ್ರೀಮಂತಿಕೆ, ಒಳ್ಳೆ ಟೈಮು, ಒಳ್ಳೆ ಜೀವನ ಸಿಗೋದು ಭಾಳ ಕಷ್ಟ ಐತಿ ಅಂತೇಳಿ. ಇದ್ದು ಜೀವನದೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋರಂದ್ರೇ ಹೆಣ್ಮಕ್ಳು ಅಂಥವ್ರು ಸುಮಾರು. ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ನಾನು, ಆ ವಿಡಿಯೋಕ್ಕೆ ಎಷ್ಟು ಸಮಾಧಾನ ಮಾಡಿದರು, ಮತ್ತಷ್ಟು ಕಾಲ್ ಮಾಡಿ ನಮ್ಮ ಪರಿಸ್ಥಿತಿ ಹೀಗಿದೆ ಅಂತ ಎಲ್ಲ ಹೇಳ್ಕೊಂಡ್ರು. ನನಗೂ ಖುಷಿ ಆಯಿತು. ಯಾಕಂತಂದ್ರೆ ಅವ್ರು ಮ ಇದನ್ನ ನೋಡಿ ಖುಷಿ ಆಗಲಿಲ್ಲ ನನಗೆ, ಪಾಪ ಅನ್ನಿಸ್ತು. ಬಟ್ ನನ್ನನ್ನು ವಿಚಾರಿಸ್ಕೊಳಂತ ಕಾಲ್ ಮಾಡಿದ್ರಲ್ಲ, ಅದು ಖುಷಿ ಆಯ್ತು ನನಗೆ. ಮಾತು ನಿಮ್ಮ ಮಾತುಗಳನ್ನು ಕೇಳಿ ನಾನು ಹೇಳಿದೆ, ಯಾವ್ದಾದ್ರು ಸೀರೆ ಕಾಲ್ ಬರ್ತಲ್ಲ, ಯಾವ್ದಾದ್ರು ಸೀರೆ ಬೇಕಾ ಮೇಡಮ್ ಅಂತಂದ್ರೆ, ಇಲ್ಲ ಮೇಡಮ್ ನಿಮ್ಮ ಜೊತೆ ಮಾತಾಡ್ಬೇಕಂತಲೇ ಕಾಲ್ ಮಾಡಿದ್ವಿ ನಾವು ಅಂತೆಲ್ಲ ಹೇಳಿದ್ದು ಕೇಳಿ ಮಾತಾಡಿದ್ದು ನೋಡಿ, ವಿಚಾರಿಸ್ಕೊಂಡಿದ್ದು ನೋಡಿದೆ ಖುಷಿ ಆಯಿತು. ಕಾಲ್ ರಿಸೀವ್ ಮಾಡೋಕ್ಕಾಗಿಲ್ಲಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಗೊತ್ತೈತಿ ನಿಮ್ಗೆ ಏನು ಮಾಡತ್ತೀವಿ ನಾವು ಕೆಲಸ ಅಂತೇಳಿ. ಹಂಗೆ ಇನ್ನು ಬಟ್ಟೆ ನೀವು ಮಾರ್ತೀನಿ ಅಂತಂದ್ರೆ ಏನು ತೊಂದರೆ ಇಲ್ಲ, ಬಟ್ ಹುಷಾರಾಗಿ ನನ್ನ ಕಡೆನೇ ತೊಗೊಳ್ಳಿ ಅಂತ ನಾನು ಯಾವತ್ತೂ ಹೇಳೋಂಗಿಲ್ಲ. ಯಾಕಂದರೆ ಶಿಲ್ಪ ಅವ್ರದ್ದು ಒಂದು ಮೋಸ ಆಗೈತಿ, ನಿಮ್ಗೆ ಗೊತ್ತೈತಿ. ಬಾಗಲಕೋಟೆ ಶಿಲ್ಪ ಅಂತೇಳಿ ಯೂಟ್ಯೂಬ್ ಚಾನಲ್ ಐತಲ್ಲ, ಅವರಿಗೂ ಸ ಎಲ್ಲಿಂದ ಆರ್ಡ್ರ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ, ಅವ್ರು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದಾರೆ ನೋಡಿ. ನನಗೆ ಇದರಲ್ಲಿ ರೆಕಮೆಂಡ್ ಮಾಡಿದ್ರು, ಆ ವಿಡಿಯೋನ ಕಳಿಸ್ಕೊಟ್ರು ನನಗೆ ವಾಟ್ಸಪ್ಪಲ್ಲಿ, ಈ ರೀತಿ ಆಗ್ತಾಯಿದೆ ನೋಡಿ ಮೇಡಮ್ ಅಂತೇಳಿ, ಹುಷಾರಾಗಿ ತೊಗೋರಿ ನೀವು ಕೂಡ ಅಂತೇಳಿ ನನಗೆ ಹೇಳಿದ್ರು, ಎಚ್ಚರಿಕೆ ಕೊಟ್ಟರು. ಅದು ವಿಡಿಯೋ ಆವಾಗ ನಾನು ನೋಡಿದೆ. ನಾನು ಬಾಗಲಕೋಟೆ ಶಿಲ್ಪ ಅವರ ನಾನು ಹೋದ ವರ್ಷ ಇಲ್ಲ ಆಚೆ ವರ್ಷ ಮನೆ ಗೃಹ ಪ್ರವೇಶ ಆಗಿದೆ ನೋಡಿ, ಅದು ಹಳೆ ಚಾನಲಲ್ಲಿ ವಿಡಿಯೋ ಐತೈತಾ. ಅವರಿಗೆ ಎಲ್ಲಿಂದ ತರಿಸಿದ್ದಾರೋ ಅಷ್ಟು ನನಗೂ ಗೊತ್ತಿಲ್ಲ, ಫುಲ್ ವೀಡಿಯೋಸ್ ನಾನು ನೋಡಲಿಲ್ಲ. ಹದಿನೈದು ಸಾವಿರದೇನೋ ಅವರು ಬಟ್ಟೆ ಈಗ ನೋಡಿದ್ರಲ್ಲ, ಒಂದು ಅದನ್ನ ಎಷ್ಟು ಸ್ವಲ್ಪ ಫಾಲೋವರ್ಸ್ ಇದ್ದರೆ ಆಲ್ರೆಡಿ ಯೂಟ್ಯೂಬಲ್ಲಿ ಸ್ಟಾರ್ಟ ಮಾಡಿದ್ರೆ ಅದ್ರದ್ದು ಗಂಧ ಗಾಳಿ ಏನೂ ಗೊತ್ತಿರಲ್ಲ, ಬಟ್ಟೆ ಬಗ್ಗೆ ಸೀರೆ ಬಗ್ಗೆ ಕ್ವಾಲಿಟಿ ಬಗ್ಗೆ ಹಿಂದೆ ಮುಂದೆ ಏನೂ ಗೊತ್ತಿರಲ್ಲ. ಸ್ವಲ್ಪ ಫಾಲೋವರ್ಸ್ ಇದ್ದಾರಂದರೆ ಸೀರೆ ಮಾರಕ್ಕೆ ತಯಾರಾಗಿಬಿಡ್ತಾರೆ. ಅದು ತಪ್ಪು ಅಂತೆಲ್ಲ, ಅದಕ್ಕೊಂದು ದುಡ್ಕೊಂಡು ತಿನ್ನೋ ಒಂದು ದಾರಿ ಆಯಿತಾ, ಅದು ತಪ್ಪು ಅಂತಲ್ಲ. ಬಟ್ ಬಟ್ಟೆ ಬಗ್ಗೆ ಮಾರಾಕತ್ತೀವಿ ಅಂದ್ರೆ ತಿಳ್ಕೊಂಡಿರ್ಬೇಕಾಗ್ತೈತಿ, ತಿಳ್ಕೊಂಡು ತೊಗೋಬೇಕಾಗ್ತೈತಿ. ಅವ್ರಿಗೂ ತಮಗೂ ಮೋಸ ಮಾಡ್ಕೊಳೋದು ಅಲ್ಲದೆ ಮತ್ತು ಇನ್ನೊಬ್ರಿಗೂ ಕೂಡ ಮೋಸ ಮಾಡಿದೆ, ಆದರೂ ಕೂಡ ಒಂದು ಇಬ್ಬರು ಮೂರು ಜನಕ್ಕೆ ಅವರು ಕೂಡ ಏನು ಹೇಳ್ತಾರೆ, ಡ್ಯಾಮೇಜ್ ಸೀರೆ ಹೋಗೈತಿ ಮತ್ತು ಸ್ವಲ್ಪ ಸರಿ ಇಲ್ಲ, ಕ್ವಾಲಿಟಿ ಸರಿಗಿಲ್ಲ ಅಂತ. ಅದರ ಬಗ್ಗೆನ ಶಿಲ್ಪ ಅವ್ರ ಬಗ್ಗೆನ ಆಲ್ರೆಡಿ ಒಬ್ರು ಯಾರೋ ವಿಡಿಯೋ ಮಾಡಿದ್ದಾರೆ, ಅದು ಕೂಡ ರೆಕಮೆಂಡ್ ಆಗಿತ್ತು ನನಗೆ ಕಾ ವಾಟ್ಸಪ್ಪಲ್ಲಿ. ನೋಡಿರಿ ಅದನ್ನು ವಿಡಿಯೋಸ್. ಅದಕ್ಕೋಸ್ಕರ ದಯವಿಟ್ಟು ಕೇಳಾಕತ್ತಿದ್ರು ನೀವು ಮೋಸ ಹೋಗ್ಬೇಡ್ರಿ ಶಿಲ್ಪ ಅವರೇ. ಮತ್ತು ಇನ್ನು ನಾವು ಈ ಜೆನ್ಯೂನಾಗಿ ಮಾರುವಂಥವ್ರಿಗೆ ದಯವಿಟ್ಟು ನೀವು ಒಳ್ಳೆಯ ಹೆಸರನ್ನು ತಂದುಕೊಡಿ. ಯಾಕಂದರೆ ಈಗ ಜನಕ್ಕೆ ಹೆಂಗಾಗ್ಬಿಡ್ತೈತೆ ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಯೂಟ್ಯೂಬಲ್ಲಿ ಒಂದು ಬಟ್ಟೆ ತಗಂತಂದರೆ ಮೊದಲೇ ಭಯ ಇರುತ್ತೆ ಅವ್ರಿಗೆ ಆನ್ಲೈನ್ ಪೇಮೆಂಟ್ ಅಂದರೆ. ಇನ್ನು ಇನ್ನು ಚಲೋ ಕ್ವಾಲಿಟಿ ಕೊಡದೆ ನೀವು ಈ ಥರ ಕ್ವಾಲಿಟಿ ಕೊಟ್ಬಿಟ್ರಿ ಅಂತಂದರೆ, ಯಾಕಂದ್ರೆ ನಿಮಗೆ ಮೋಸ ಆಗೈತಿ ನಿಜ, ಸರಿ ನಿಮಗೆ ಗೊತ್ತಿಲ್ಲದೆ ನೀವು ಮೋಸ ಹೋಗಿರಿ, ಹಂಗಂತೇಳಿ ಬೇರೆದವ್ರಿಗೂ ಮೋಸ ಮಾಡೋಕೆ ಹೋಗ್ಬೇಡ್ರಿ ದಯವಿಟ್ಟು. ಅಷ್ಟೇ ಒಂದು. ಯಾಕಂದರೆ ಈ ಜೆನ್ಯೂನಾಗಿ ನಾವು ನೀವು ಆದರೆ ಭಾಳ ದಿವಸ ಹಿಂಗೆ ಬಂದು ಹಿಂಗೆ ವ್ಯಾಪಾರ ಮಾಡಿಬಿಟ್ಟು ಹೋಗ್ಬೋದು. ಬಟ್ ನಾವು ಜೀವನ ಪೂರ್ತಿ ಇದ್ರೊಳಗನ ದುಡ್ಕೊಂಡು ತಿನ್ನುವಂಥವ್ರು ದಯವಿಟ್ಟು ಜೆನ್ಯೂನಾಗಿ ಏನು ಇರ್ತಾರಲ್ಲ ಅಂಥವ್ರಿಗೆ ನೀವು ಇದು ಮಾಡೋಕೆ ಹೋಗಬೇಡ್ರಿ, ಕೆಟ್ಟ ಹೆಸರೆಲ್ಲ ತರಕ್ಕೆ ಹೋಗಬೇಡ್ರಿ. ಕೆಟ್ಟ ಹೆಸ್ರು ತರಾಕತ್ತೀರಿ ಅಂತ ಹೇಳಾಕತ್ತಿಲ್ಲ. ದಯವಿಟ್ಟು ಒಂದು ಎರಡು ಮೂರು ಜನ ನಿಮ್ಮ ಬಗ್ಗೆ ವಿಡಿಯೋ ಮಾಡ್ಯಾರ, ದಯವಿಟ್ಟು ಓಕೆ ಗಮನಿಸ್ರಿ.
ಸೋಷಿಯಲ್ ಮೀಡಿಯಲ್ಲಿ ಏನು ನಡಾತೈತೆ, ಬಟ್ ನೀವು ವೀಡಿಯೋಸ್ ಮಾಡೋದು ಅಪ್ಲೋಡ್ ಮಾಡೋದು ಅಷ್ಟೇ ಮಾಡಬೇಡ್ರಿ, ನಿಮ್ಮ ಬಗ್ಗೆ ಹೆಂಗೆ ಸ್ಪ್ರೆಡ್ ಆಗಾಕತ್ತೈತೆ ಅಂತಲೂ ನೋಡ್ಕೊಳ್ಳಿ. ಸರಿ, ನಿಮ್ಗೆ ತೊಂದರೆ ಆಗೈತಿ, ನಿಮ್ಗೆ ಇದು ಆಗೈತಿ, ನೀವು ಚಲೋ ಆಗಿ ಒಳ್ಳೆ ಕಡೆಯಿಂದ ತರಿಸಿಲ್ಲ ಅಂದರೆ ನಿಮಗೆ ಮೋಸ ಆಗೈತಿ ಅಂದರೆ ದಯವಿಟ್ಟು ಇನ್ನೊಬ್ರಿಗೆ ಮೋಸ ಮಾಡೋಕೆ ಹೋಗ್ಬೇಡ್ರಿ, ಅಷ್ಟೇ ರಿಕ್ವೆಸ್ಟ್. ಏಕೆಂದರೆ ನಾವು ಜೀವನ ಇದರಲ್ಲೇ ಕಟ್ಕೋಬೇಕಾಗೈತಿ, ಜೀವನ ನಾವು ಪೂರ್ತಿ ಇದರಲ್ಲೇ ನಾವು ದುಡ್ಕೊಂಡು ಅಂಥವ್ರು. ಹೆಂಗೆ ಆಗ್ಬಿಡ್ತೈತೆ ಅಂದ್ರೆ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಜನ ಭಯ ಪಡ್ತಾರೆ ಅಂತಂದರೆ, ಇನ್ನು ಮುಂದೆ ದಿನಗಳಲ್ಲಿ ಎಲ್ಲರೂ ಹಿಂಗೆ ಮೋಸ ಮಾಡ್ತಾರೆ, ಒಬ್ರು ಮೋಸ ಮಾಡೋದಿರಲಿ, ಇನ್ನು ಎಲ್ಲರೂ ಹಂಗೆ ಮಾಡ್ತಾರೆ ಆನ್ಲೈನ್ ಒಳಗಂತ ಎಲ್ಲ ಜನ ತಿಳ್ಕೊಂಬಿಡ್ತಾರೆ. ಅದಕ್ಕೋಸ್ಕರ ಹೇಳತ್ತೀನಿ, ದಯವಿಟ್ಟು ನಿಮಗೆ ಮೋಸ ಆಗೈತೆ ಅಂತ ಯಾರಿಗೂ ಮೋಸ ಮಾಡೋಕೆ ಹೋಗ್ಬೇಡ್ರಿ. ಇನ್ನು ಸರಿನಾ? ಇನ್ಯಾವುದಕ್ಕೆ ನೋಡಿ, ಒಳ್ಳೆ ಕಡೆ ತೊಗೊಳ್ಳಿ ಆಯಿತಾ. ಜೆನ್ಯೂನಾಗಿ ಯಾರ ಕಡೆ ಇರುತ್ತೆ ಒಳ್ಳೆ ಕ್ವಾಲಿಟಿ ನೋಡಿದ ತಕ್ಷಣ ಹೆಣ್ಮಕ್ಳಿಗೆ ಗೊತ್ತೇ ಆಗುತ್ತೆ ಒಳ್ಳೆ ಕ್ವಾಲಿಟಿ ಯಾವ್ದು ಯಾವ್ದಿರುತ್ತೆ, ಅವ್ರು ರೆಸ್ಪಾನ್ಸ್ ಮಾಡೋ ರೀತಿಯಾಗಿರ್ಬೋದು. ಶಿಲ್ಪ ಅವ್ರ ಕಡೆಯೂ ತೊಗೊಳ್ಳಿ, ಬಟ್ ಒಳ್ಳೆ ಕ್ವಾಲಿಟಿ ಅವರು ಕೂಡ ಮಾರ್ತಾರೆ. ಬಟ್ ಏನೋ ಅವ್ರ ಕಡೆಯಿಂದ ಒಂದು ಸ್ವಲ್ಪ ಮಿಸ್ಟೇಕ್ ಆಗೈತೆ ಅನ್ಕೋತೀನಿ, ಕೆಲವೊಬ್ರಿಗೆ ಹೋಗೈತಿ ಬೈ ಮಿಸ್ಟೇಕ್ ಆಗಿ. ರಿಟರ್ನ್ ಬೇಕಾದರೆ ತೊಗೊಳ್ಳಿ, ಅವ್ರ ರಿಟರ್ನ್ ಬೇಕಾದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ ಶಿಲ್ಪ ಅಕ್ಕ ಅವರೇ, ನಿಮಗೆ ರಿಟರ್ನ್ ತೊಗೊಳ್ಳಿ, ಬೇರೆ ಐಟಮ್ಸ್ ಕಟ್ ಕಳಿಸಿ ಅಂತ. ಈಗ ಜನಕ್ಕೆ ಹಿಂಗೆ ಥಾಟ್ ಬರುತ್ತೆ, ಒಂದು ಸತಿ ತೊಗೊತಾರೆ ಅಷ್ಟೆ, ಮತ್ತು ಒಳ್ಳೆ ಒಳ್ಳೆ ಮೋಸ ಹೋಗೋಕ್ಕೆ ಜನಗಳಿಗೇನು ಇಷ್ಟ ಇರಲ್ಲ. ದಯವಿಟ್ಟು ಒಳ್ಳೆ ಕ್ವಾಲಿಟಿ ಮಾರಿ. ನನಗೂ ಕೂಡ ಅಷ್ಟೇ, ಇನ್ನು ಆಗಲ್ಲ ಅಂತಲ್ಲ, ಬಟ್ಟೆ ಬಿಸ್ನೆಸ್ ಮಾಡಾಕತ್ತೀವಿ ಅಂತಂದರೆ ಆಗಲ್ಲ ಅಂತಲ್ಲ, ದಯವಿಟ್ಟು ಆದಷ್ಟು ಕೇರ್ಫುಲ್ಲಾಗಿರಿ. ಆನ್ಲೈನಲ್ಲಿ ತೊಗೋಬೇಕಾದ್ರೆ ಕೇರ್ಫುಲ್ಲಾಗೆ ತೊಗೊಳೋರು ಕೂಡ ಕೇರ್ಫುಲ್ಲಾಗೆ ತೊಗೊಳ್ಳಿ. ಬಟ್ ನಮ್ಮಂಥವ್ರು ಹೋಲ್ಸೇಲಾಗಿ ಬೇರೆ ಕಡೆ ಬಟ್ಟೆ ತಗೊಂತಿರ್ತಾರಲ್ಲ, ಅವ್ರು ಕೂಡ ಕೇರ್ಫುಲ್ಲಾಗೆ ತೊಗೊಳ್ಳಿ, ಸರಿನಾ? ಏಕೆಂದರೆ ಶಿಲ್ಪ ಅವ್ರಿಗೆ ಆಲ್ರೆಡಿ ಅನುಭವ ಆಗೈತೆ, ಹದಿನೈದು ಸಾವಿರ ಇನ್ವೆಸ್ಟ್ ಮಾಡಿದ್ರು ಅಂತ ಅನಿಸುತ್ತೆ. ಅವರು ಬೇರೆ ಕಡೆ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ರು ಗೊತ್ತಿಲ್ಲ, ಫುಟ್ಪಾತಲ್ಲಿರುವಂಥ ಬಟ್ಟೆನ ಅವ್ರು ಬಂದು ಕೊರಿಯರ್ ಮುಖಾಂತರ ಕಳ್ಸೋಗ್ಯಾರ. ಬಟ್ ಅದು ಸರಿಯಾಗಿ ಅಡ್ರೆಸ್ ಕೂಡ ಅವರು ರಿಟರ್ನ್ ಆಪ್ಷನ್ಸ್ ಐತಿ ಅಂತ ಹೇಳ್ಯಾರಂತ, ಸರಿಯಾಗಿ ಅಡ್ರೆಸ್ ಕೂಡ ಒಳ್ಳೆ ಇಲ್ಲ ಅಂತ ಅವ್ರ ಕಡೆ. ಬಟ್ ಇವರ ಓಕೆ ಒಂದು ಸತಿ ಪ್ರಮೋಷನ್ ಮಾಡಿ ಬಂದಿದ್ರು ಆಯಿತಾ, ಸೂರತ್ತಲ್ಲಿ, ಮೇ ಬಿ ಸೂರತ್ತಲ್ಲೇ ತೊಗೊಂಡಾರಂತ ನನಗೆ ಅನ್ಸಾಕತ್ತೈತಿ. ಎಲ್ಲಿ ತೊಗೊಂಡಾರೆ ಗೊತ್ತಿಲ್ಲ, ಗುಜರಾತ್ ಗುಜರಾತ್ ಸೂರತ್ ಒಟ್ಟಿನಲ್ಲಿ ಇದರಲ್ಲಿ ಎರಡು ಎಲ್ಲಿ ತೊಗೊಂಡಿರ್ತಾರೆ. ಗುಜರಾತಲ್ಲಿ ಕೂಡ ಒಳ್ಳೋರಿಲ್ಲ ಅಂತಲ್ಲ, ಜನನಾಗ ಮಾರೋರು ಅದಾರ, ಜನನ ಕೊಡೋರು ಅದಾರ, ಒಳ್ಳೆ ಕ್ವಾಲಿಟಿ ಕೊಡೋರು ಅದಾರ. ನಾನು ಕೂಡ ತರಿಸೀನಿ ಸೂರತ್ತಲ್ಲಿ. ಅಂದರೆ ಜನ ಹೆಂಗಂತಂದ್ರೆ ಎಲ್ಲ ಕಡೆಯೂ ಕೆಟ್ಟೋರು ಅದಾರ, ಒಳ್ಳೆಯವರು ಅದಾರ. ಬಟ್ ನಾವು ಕೇರ್ಫುಲ್ಲಾಗಿ ನಾವು ಮೋಸ ಹೋಗದೆ ಇರೋಂಗೆ ನಾವು ನೋಡ್ಕೋಬೇಕಷ್ಟೆ ಫ್ರೆಂಡ್ಸ. ಇನ್ನು ಬಟ್ಟೆ ಬಗ್ಗೆ ಇದಾಯಿತು. ಇನ್ನು ನೀವು ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಶಾವ್ಗೆ ಮಿಷಿನ ತೊಗೊಂಡಿರ್ಬೋದು. ಇನ್ನು ನಿಮ್ಮ ಏರಿಯಾದಲ್ಲಿ, ನಿಮ್ಮ ಊರಲ್ಲಿ ಆಯಿತಾ, ಹೆಣ್ಮಕ್ಳು ನಿಮ್ಮ ಊರಲ್ಲಿ ಏನು ನಡೆಯುತ್ತೆ ನೋಡಿ, ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಮೇಡಮ್ ಅಂತ ಹೇಳಿದ್ರಲ್ಲ, ಸ್ವಲ್ಪ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಒಂದು ನಾಲ್ಕಾರು ಸಂಪಾದನೆ ಮಾಡಬೇಕು ಅಂದರೆ ನಿಮ್ಮ ಶಕ್ತಿ ಆಯಿತಾ.
ನಾ ಇದ್ರಲ್ಲಿ ದುಡಿತೀನಿ ಅನ್ನೋದು ನಿಮ್ಗೆ ನೀವು ಮನಸ್ಸಲ್ಲಿ ಇರಬೇಕು. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಕಷ್ಟ ಆಗುತ್ತೆ. ಒಂದು ಬಿಸ್ನೆಸ್ ನಾವು ಮಾಡ್ತೀವಿ ಅಂದರೆ ಅದ್ರ ಕುಂದ್ರಬೇಕು, ಬಿಸ್ನೆಸ್ ನಮಗೆ ಕುಂದ್ರಬೇಕು ಅಂತಂದರೆ ಏನಿಲ್ಲ ಅಂದರೂ ಮೂರು ತಿಂಗಳಾದರೂ ಟೈಮ್ ಕೊಡಬೇಕಾಗತ್ತೆ. ನಾವು ಸ್ಟಾರ್ಟಿಂಗಲ್ಲಿ ಇವತ್ತು ನಾವು ತೊಗೊಂಬಂದುಬಿಟ್ವಿ ಪ್ರಾಡಕ್ಟು, ನಾಳೆಯಿಂದ ನಾನು ಸ್ಟಾರ್ಟ್ ಆಗಬೇಕು ಅಂತಲೂ ಏನೂ ಇಲ್ಲ. ನಿಮ್ಗೆ ಹೊಲಿಗೆ ಕ್ಲಾಸ್ ಬರುತ್ತಾ, ಹೊಲಿಗೆ ಕ್ಲಾಸ್ ಬರೋರಿಗೆ ಇನ್ನು ಎಂಬ್ರಾಯ್ಡಿಂಗ್ ಇವು ಬ್ಲೌಸ್ ಎಲ್ಲ ಡಿಸೈನ್ ಮಾಡ್ತಾರಲ್ಲ, ಅದು ಮಿಷನ್ ತೊಗೊಳ್ಳಿ. ಅದಕ್ಕೆ ನನಗೆ ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲಲ್ಲ, ಹಾಗಾಗಿ ನನಗೆ ಇಡೋ ಮಾತಾಡೋಕ್ಕೆ ಕಷ್ಟ ಆಗ್ತೈತೆ. ಆದರೆ ಬ್ಲೌಸ್ ಡಿಸೈನ್ ಎಲ್ಲ ಮಾಡ್ತಲ್ಲ, ವರ್ಕ್ ಎಲ್ಲ ಮಾಡ್ತಲ್ಲ, ಅದು ಮಿಷನ್ ತೊಗೊಳ್ಳಿ, ಅದು ಕೂಡ ಅನುಕೂಲ ಆಗ್ತೈತೆ. ರಾಡಿ ಬರುತ್ತಂದ್ರೆ ಅದ್ರ ಜೊತೆ ಇದು ಮಿಷಿನ್ ಹಾಕಿದರೆ ಇದು ಕೂಡ ಆಗುತ್ತೆ. ಇನ್ನು ಅಗರಬತ್ತಿದು ಅಗರಬತ್ತಿದು ಕೂಡ ತೊಗೋಬೋದು ನೀವು ಆಯಿತಾ. ಅದು ಭಾಳ ಬ ಕಮ್ಮಿ ಬಜೆಟೆಲ್ಲ ಸಿಕ್ಬಿಡುತ್ತೆ ನಿಮಗೆ. ಸಬ್ಸಿಡಿ ಒಳಗೆ ಸ ಧರ್ಮಸ್ಥಳ ಸಂಘಿಗೆ ಹೋಗಿದ್ರಂದ್ರೆ ಸಬ್ಸಿಡಿ ಒಳಗೆ ಸಿಕ್ಬಿಡ್ತೈತೆ ಆಯಿತಾ. ಅವರೇ ಮಾಡಿಸ್ಕೊಟ್ಬಿಡ್ತಾರೆ. ಮತ್ತು ಅದು ವಾರ ವಾರ ಕಟ್ಕೊಂಡು ನಿಮ್ಗೆ ಹೋಗಿ ಕಟ್ಕೊಳಕ್ಕೂ ಈಸಿ ಆಗುತ್ತೆ. ನಿಮ್ಗೆ ದುಡಿತೀನಿ ಅನ್ನೋದು ಒಂದು ಸ್ವಲ್ಪ ಇತ್ತು ಅಂತಂದ್ರೆ ಆಯಿತಾ, ಇನ್ವೆಸ್ಟ್ ಮಾಡ್ಬೋದು. ಇನ್ನು ಗಿರಣಿಗೆಲ್ಲ ಆದರೆ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಆಗುತ್ತೆ. ಶಾವಿಗೆ ಮಿಷನ್ ತೊಗೊಳ್ಳಿ, ಒಂದು ಬಂದುಬಿಡುತ್ತೆ, ಅದು ಕೂಡ ಸಬ್ಸಿಡಿಯೆಲ್ಲ ಸಿಕ್ಬಿಡುತ್ತೆ ನಿಮ್ಗೆ. ಒಂದು ನಾಲ್ಕು ತಿಂಗಳು ಚೆನ್ನಾಗಿ ನೀವು ದುಡಿದ್ರಿ ಅಂತಂದರೆ ನಿಮ್ಗೆ ಗೊತ್ತೈತಿ ಈಗ ಶಾವ್ಗೆ ಮಿಷನ್ ಹಳ್ಳಿ ಒಳಗೆ ಎಷ್ಟು ಐತಿ ಅಂತೇಳಿ. ಒಂದು ಕೆ ಜಿಯಿಂದ ಎಷ್ಟು ಅಂತ ಸಿಕ್ಬಿಡುತ್ತೆ. ಅದರಿಂದ ನಿಮ್ಗೆ ಮತ್ತು ಬೇರೆ ಬೇರೆ ಎಲ್ಲ ಅದ್ರದ್ದು ಹಿಟ್ಟು ರವೆ ಹಂಗೆ ಹಿಂಗೆ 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 ಎಲ್ಲ ನಡ್ಕೊಂಡು ಹೋಗ್ಬಿಡುತ್ತೆ, ಸರಿನಾ. ಯಾಕಂದರೆ ಶಾವ್ಗೆ ಮಾರುವಂಥ ಮಿಷನ್ನ ನನ್ನ ಫ್ರೆಂಡಿದೈತೆ, ಅವಳೆಷ್ಟು ದುಡಿತಾಳೆ ಅಂತ ನನಗೆ ಗೊತ್ತು. ಒಂದು ನಾಲ್ಕು ತಿಂಗಳಲ್ಲಿ ಏನಿಲ್ಲ ಅಂದರೆ ಒಂದು ಐದು ಲಕ್ಷ ದುಡ್ದಿರ್ತಾಳೆ ಅವಳು, ಗಂಡ ಹೆಂಡತಿ ಇಬ್ಬರು ಸೇರಿಸಿ ಒಂದು ವರ್ಷದಲ್ಲಿ ಸಾಕಲ್ಲ ಜೀವನಕ್ಕೆ ಆಯಿತಾ. ಒಂದು ಎಷ್ಟಂದರೆ ಭಾಳ ಒಂದು ಲ ಅದರಲ್ಲಿ ಒಂದು ಲಕ್ಷ ಅಂದರೆ ಒಂದೂವರೆ ಲಕ್ಷ ಅಂದ್ಕೊಳ್ಳಿ ಶಾವಿಗೆ ಮಿಷನ್ಗೆ, ಸರಿನಾ. ಸಬ್ಸಿಡಿ ಎಲ್ಲ ಸಿಕ್ಬಿಟ್ಟು ಒಂದು ಲಕ್ಷಕ್ಕೆ ಸಿಗುತ್ತೆ ಅಂದ್ಕೊಳ್ಳಿ, ಎಕ್ಸಾಂಪಲ್ ಸುಮ್ಮನೆ. ಅದಕ್ಕೆ ಎಷ್ಟೈತೆ ಅಂತ ನನಗೂ ಕೂಡ ಗೊತ್ತಿಲ್ಲ, ಐಡಿಯಾ ಇಲ್ಲ. ಈ ಥರ ಟ್ರೈ ಮಾಡಬಾರ್ದು ಯಾಕೆ ನೀವು ಅಂತೇಳಿ, ಸರಿನಾ. ಇನ್ನೇನಾರ ಸಬ್ಸಿಡಿ ಹೆಂಗೆ ತೊಗೊಳೋದು, ಇನ್ನು ಧರ್ಮಸ್ಥಳದಲ್ಲಿ ಹೆಂಗೆ ಸಾಲ ತೊಗೋಬೇಕು ಅನ್ನೋದೆಲ್ಲ ನಿಮ್ಗೆ ಗೊತ್ತಾಗ್ತೈತೆ. ಬಟ್ ಅದ್ರಲ್ಲಿ ಸಬ್ಸಿಡಿ ಹೆಂಗೆ ನಿಮ್ಗೆ ಯೂಸ್ ಮಾಡ್ಕೊಳೋದು ಅಂತ ಏನಾದ್ರು ಗೊತ್ತಿಲ್ಲ ಅಂದರೆ ಅದನ್ನು ಕೇಳಿ ಕಮೆಂಟಲ್ಲೇ. ಸೊ ನಾನು ನೆಕ್ಸ್ಟ್ ವೀಡಿಯೋ ಮಾಡಿರ್ತೀನಿ ಯಾಕೆ ಯಾಕಂದರೆ ಬೇಕಾದ್ರೆ ಇನ್ನು ಸಂಘಲ್ಲೇ ಹೋಗಿ ಅದ್ರ ಬಗ್ಗೆ ಸಬ್ಸಿಡಿ ಹೆಂಗೆ ಏನು ಎಂತ ಎಲ್ಲ ಅದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ಅಲ್ಲೇ ಹೋಗ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಂತೆ. ಸೊ ಓಕೆ, ಇಷ್ಟ ಇದರಲ್ಲಿ ಯಾವುದು ನಿಮ್ಗೆ ಯೂಸ್ ಆಗುತ್ತೋ ಅದನ್ನು ಉಪಯೋಗಿಸ್ಕೋರಿ. ಇನ್ನು ಏನಾರ ಇದು ಬೇಕು ಪ್ರಮೋಷನ್ ಬೇಕಾದರೆ ನನ್ನ ಇನ್ಸ್ಟಾಗ್ರಾಮ್ ಸುವರ್ಣ ಹಳ್ಳಿ ಲೈಫ್ ಅಂತ ಐತಿ, Suvarna village life ಅಂತ ಇಲ್ಲ, ಸುವರ್ಣ ಹಳ್ಳಿ ಲೈಫ್ ಅಂತ ನನ್ನ ಇನ್ಸ್ಟಾ ಐಡಿ ಐತಿ. ಇದ್ರ ಕೆಳಗಡೆ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಬಂದು ನಿಮಗೆ ಮೆಸೇಜ್ ಮಾಡಿರಿ, ಸರಿನಾ. ಇನ್ನು ಇಷ್ಟ ಆಗಿತ್ತು ವಿಡಿಯೋ. ಇನ್ನು ನೆಕ್ಸ್ಟ್ ನಿಮ್ಮ ನೀವು ಹೆಂಗೆ ವಿಡಿಯೋ ಎದ್ರ ಬಗ್ಗೆ ಮಾಡ್ಬೇಕು ಹೇಳಿ, ಅದನ್ನು ಕೂಡ ಕಮೆಂಟ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ನಾನು ಇಂಟ್ರೆಸ್ಟ್ ಕೊಟ್ಟು ಟೈಮ್ ಕೊಟ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಿಮ್ಗೆ ಕೂಡ ಯೂಸ್ ಆಗಬೇಕಲ್ವ ನಾನು ವಿಡಿಯೋ ಮಾಡ್ತೀನಿ ಅಂತಂದ್ರೆ. ಸರಿ, ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿ ಪುಟ್ಟದಾಗಿ. ಮುಂದಿನ ನಾಲ್ಕು ಜನಕ್ಕೆ ಇನ್ನೂ ತಲುಪುವಂಗೆ ವ್ಯವಸ್ಥೆ ಮಾಡಿ. ಫಸ್ಟ್ ಟೈಮ್ ಏನಾರು ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much ಇಷ್ಟೊತ್ತು ನನ್ನ ತಾಳ್ಮೆಯಿಂದ ಇಷ್ಟೊತ್ತು ನನಗೆ ವೀಡಿಯೋಸ್ ನೋಡೋದಕ್ಕೆ thank you so much. ಸಿಗೋಣ ಫ್ರೆಂಡ್ಸ್ ಇನ್ ನೆಕ್ಸ್ಟ್ ವಿಡಿಯೋದಲ್ಲಿ.